ಪಾಲಕ್ ಟೊಮೆಟೊ ಪಾಕೆಟ್ಸ್ ಯಾವತ್ತಾದರೂ ನೋಡಿದ್ದೀರಾ? ಇಲ್ವಾ? ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ ಹೇಗಿದೆ ನಮ್ಮ ಪಾಕೆಟು. ಅದು ಪಾಲಕ್ ಟೊಮೆಟೊ ಹಾಕಿ ಮಾಡಿರೋ ಯಮ್ಮಿ ಟೇಸ್ಟಿಯಾಗಿರೋ ಪಾಕೆಟು. ಎಷ್ಟು ಲೇಯರ್ ಇದೆ ಅಂದರೆ ಒಂದೇ ಚಪಾತಿಲಿ 4 ಲೇಯರು. ಇನ್ನೆಷ್ಟು ಸಾಫ್ಟಾಗಿರ್ಬೋದು ಅಂತ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. Welcome to Hema Nagaraj Vlogs. ನಾನು ಹೇಮಾ. ಎಷ್ಟು ಚೆನ್ನಾಗಿ ಉಬ್ಬತ್ತೆ ಅಂದರೆ ನೋಡಿರಿ, ಸೂಪರಾಗಿ ಉಬ್ಬತ್ತೆ. ಇದಕ್ಕೆ ನಾನು ಜಸ್ಟ್ ತುಪ್ಪ ಹಾಕಿ ಸುಡ್ತಿದ್ದೀನಿ ಅಷ್ಟೇ, ಇನ್ನೇನು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ ಹಾಕಿಲ್ಲ. ಮೈದಾ ಅಂತೂ ಸೋಕ್ಸೇ ಇಲ್ಲ. ಇದು ಮಲ್ಟಿಗ್ರೇನ್ ಆಟ ಅಥವಾ ನಾರ್ಮಲ್ ಗೋಧಿ ಹಿಟ್ಟಲ್ಲಿ ಮಾಡಿರೋ ಪರಾಟ ಪಾಕೆಟ್ಸು. ಅದು ಟೊಮೆಟೊ ಹಾಕಿ, ಬೆಳ್ಳುಳ್ಳಿ ಶುಂಠಿ ಹಾಕಿ, ಮಸಾಲೆ ಹಾಕಿ ಮಾಡಿರೋದು. ಏನು ಸಖತ್ತಾಗಿ ಉಬ್ಬತ್ತೆ ನೋಡಿ. ಇದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಇಲ್ಲಿ ಒಂದು ಕೈ ಮುಷ್ಟಿಯಷ್ಟು ಇದನ್ನು ಇಬ್ರಿಗೆ ಮಾಡ್ತಾಯಿದ್ದೀನಿ. ಒಂದು 4 ಪರಾಟ ಪಾಕೆಟ್ಸ್ ಮಾಡ್ತಾಯಿದ್ದೀನಿ. ಒಂದು ಕೈ ಮುಷ್ಟಿಯಷ್ಟು ಪಾಲಕ್ ಸೊಪ್ಪು, ನೀವು ಎಷ್ಟು ಬೇಕೋ ಹಾಕ್ಕೊಳ್ಳಿ. ಅದನ್ನು ಒಂದೇ ಒಂದು ಸಲ ಕುದಿಯೋ ನೀರಲ್ಲಿ ಹಾಕಿ 1 ನಿಮಿಷದಲ್ಲಿ ಅದನ್ನು ತೆಗೆದು ಬಿಡ್ತೀನಿ. ಕುದಿಯೋ ನೀರಿಗೆ ಹಾಕಿ ಕುದಿಸ್ಬೇಡಿ, ಕುದಿಯೋ ನೀರಿಗೆ ಹಾಕಿ 1 ನಿಮಿಷದಲ್ಲಿ ಅದನ್ನು ತೆಗೆದು ಅದನ್ನು ಸೋಸಿಟ್ಕೊಂಡು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಯಾಕೆಂದರೆ ನಂಗೆ ಪಾಲಕ್ ಸೊಪ್ಪು ಬೇಕು, ಓಕೆನಾ? ಈಗ ಅದು ಸ್ವಲ್ಪ ತಣ್ಣಕ್ಕಾಗಲಿ. ಈ ಕಡೆ ಮಸಾಲೆ ಮಾಡ್ಕೊಳ್ಳೋಣ. ಒಂದು ಅರ್ಧ ಟೊಮೆಟೊ, ಒಂದು 4-5 ಬೆಳ್ಳುಳ್ಳಿ, ಒಂದು 2 ಹಸಿಮೆಣಸಿನ್ಕಾಯಿ, ಖಾರ ತಿನ್ನೋರಾದರೆ ಇದನ್ನು ಗ್ರೈಂಡ್ ಮಾಡ್ಕೊಂಬಿಡ್ತೀನಿ. ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಂಡು ಇದಕ್ಕೆ ಪಾಲಕ್ ಸೊಪ್ಪು ಹಾಕ್ಕೊಳ್ತೀನಿ. ಮತ್ತು 1 ಚಮಚದಷ್ಟು ಧನಿಯಾ ಪುಡಿ ಹಾಕ್ಕೊಳ್ತೀನಿ. ಮಕ್ಳಿಗೆ ಕೊಡೋಂಗಿದ್ರೆ ಹಸಿಮೆಣ್ಸಿನ್ಕಾಯಿ ಸ್ಕಿಪ್ ಮಾಡಿಬಿಟ್ಟು ರೆಡ್ ಚಿಲ್ಲಿ ಪೌಡ್ರು ಹಾಕ್ಕೊಳ್ಳಿ. 1 ಚಮಚ ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ, ಓಕೆನಾ? ಇದನ್ನು ನುಣ್ಣಗೆ ಫೈನ್ ಪೇಸ್ಟ್ ಮಾಡ್ಕೊಳ್ತಿದ್ದೀನಿ. ಪಾಲಕ್ ಸೋರ್ಸ್ ಇಟ್ಕೊಂಡಿದ್ದಲ್ಲ, ಆ ನೀರನ್ನ ಹಾಗೆ ಇಟ್ಕೊಳ್ಳೋಣ. ಇಲ್ಲಿ ಒಂದು 2 ಕಪ್ಪಷ್ಟು ನಾನು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದಕ್ಕೆ ಈ ಪೇಸ್ಟು ತರ್ತರಿಯಾಗಿದ್ದರೂ ನಡೆಯುತ್ತೆ, ಏನು ತೊಂದರೆ ಇಲ್ಲ. ಸೊ ಹೆಂಗಿತ್ತು ಪಾಕೆಟ್ ಅಂತ ನೀವು ನೋಡಿದ್ರಲ್ಲ, ಆ ಪಾಕೆಟ್ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಸಾಫ್ಟ್ ಆಗಿರ್ಬೋದು ಅಂತ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಅದಕ್ಕೆ ವಿಶೇಷವಾಗಿ ಒಂದು 2 ಚಮಚದಷ್ಟು ಫ್ರೆಶ್ ಆಗಿರೋ ಮೊಸರು. ಅದಕ್ಕೆ ನಿಮ್ಮ ಎದುರುಗೇ ನಾನು ಪ್ಯಾಕೆಟ್ನ ಕಟ್ ಮಾಡಿ ಹಾಕ್ತಿದ್ದೀನಿ. ಯಾವುದೇ ಕಾರಣಕ್ಕೂ ಹುಳಿ ಮೊಸರು ಹಾಕಬೇಡಿ. ಫ್ರೆಶ್ ಆಗಿರೋ ಮೊಸರನ್ನ ನಮ್ಮ ನಂದಿನಿ ಇದೆಯಲ್ಲ, ಗಟ್ಟಿಗಿರುತ್ತೆ, ಅದನ್ನು ಹಾಕಿ ಕಲಿಸ್ಬಿಟ್ಟು ಆ ನೀರಿದೆಯಲ್ಲ, ಆ ಮಿಕ್ಸಿ ಇದು ಮಾಡ್ಕೊಂಡಿದ್ದು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಆಮೇಲೆ ಫಿಲ್ಟ್ರ್ ಮಾಡ್ಕೊಂಡಿದ್ದು ಪಾಲಕ್ ಸೊಪ್ಪು ನೀರು ಇದೆಯಲ್ಲ ಅದನ್ನು ಹಾಕಿ ಒಂದು 5 ನಿಮಿಷ ನೆನೆ ಹಾಕೊಂಬಿಡಿ. ಈ ಪಾಕೆಟ್ ಪರಾಟ ತಿಂತಾಯಿದ್ರೆ ಹೇಮ ಸೂಪರ್ ಡೂಪರಾಗಿತ್ತು. ನೆಂಚ್ಕೊಳ್ಳೋಕ್ಕೆ ತರಕಾರಿ ಗೊಜ್ಜು, ಸಾಗು, ಉಪ್ಪಿನಕಾಯಿ, ತುಪ್ಪ ಎಂಥದ್ದು ಬೇಡ, ಇದನ್ನೇ ಬ್ಯಾಟಿಂಗ್ ಮಾಡ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಮತ್ತು ಫ್ರೆಂಡ್ಸ್, ಹೊಸಬ್ರು ಯಾರಾದರೂ ನೋಡ್ತಿದ್ದೀರಾ ಫಸ್ಟ್ ಟೈಮ್ ಇವತ್ತೇ ಈಗಲೇ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೋಡಿ, ಮೊಸರು ಹಾಕೋದ್ರಿಂದ ನಿಮಗೆ ಸಾಫ್ಟ್ನೆಸ್ ಜೊತೆ ಒಳ್ಳೆ ಟೆಕ್ಸ್ಚರು ಮತ್ತು ಟೇಸ್ಟು ಸಿಗುತ್ತೆ, ಓಕೆನಾ? ಒಂದು 5-5 ನಿಮಿಷ ನೆನೆ ಹಾಕ್ಕೊಂಬಿಡಿ. ಅಷ್ಟೊತ್ತು ತವ ಕಾಯಕ್ಕಿಡಿ, 5 ನಿಮಿಷ ಆಗೇ ಹೋಯಿತು. ಈಗ ಬನ್ನಿ ಆ ಟ್ರಯಾಂಗಲ್ಸ್ ಯಾವ ರೀತಿ ಮಾಡೋದು ಮತ್ತು ಹೇಮಾ ನೀನು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂದಲ್ಲ, ಅದನ್ನೂ ಹೇಳ್ತೀನಿ ಬನ್ನಿ. ಈ ಥರ ಚಪಾತಿ ಸಾಫ್ಟಾಗಿ ಆಗಬೇಕು ಅಂದರೆ ಇದೊಂದು ವಸ್ತು ನಿಮ್ಮ ಮನೇಲಿದ್ದರೆ ಗ್ಯಾರಂಟಿ ಚಪಾತಿ ಸಾಫ್ಟಾಗಿ ಆಗುತ್ತೆ. ಬನ್ನಿ ಇದನ್ನು ಲಟ್ಟಿಸ್ಕೊಳ್ಳೋಣ. ಆಮೇಲೆ ಇನ್ನೊಂದು ಯಾವ್ದು ಗೊತ್ತಾ ವಸ್ತು, ಅಕ್ಕಿ ಹಿಟ್ಟು. ಯಾವಾಗಲೂ ಅಷ್ಟೇ ಚಪಾತಿ ಮಾಡಬೇಕಾದ್ರೆ ಗೋಧಿ ಹಿಟ್ಟಿಂದ ಲಟ್ಟಿಸ್ಬೇಡಿ, ಅಕ್ಕಿ ಹಿಟ್ಟಿಂದ ಲಟ್ಟಿಸ್ಕೊಳ್ಳಿ. ಆವಾಗ ಚಪಾತಿ ಸಾಫ್ಟಾಗಿ ಬರುತ್ತೆ. ಅರ್ಥ ಆಯ್ತಾ ವಸ್ತು ಯಾವುದು ಅಂತ? ಈಗ ಟ್ರಯಾಂಗಲ್ಸನ್ನು ಮಕ್ಳಿಗೆ ಮಾಡ್ಕೊಡ್ತೀವಿ, ಸ್ವಲ್ಪ ತುಪ್ಪ ಹಾಕಿ ಮಾಡಿಕೊಡ್ರಿ. ನೀವು ದೊಡ್ಡವರು ಡಯಟು ಅಂದರೆ ಸ್ವಲ್ಪ ಎಣ್ಣೆ ಹಾಕ್ಕೊಡಿ, ಇಲ್ಲ ಹಾಗೆ ಮಾಡಿದ್ರು ನಡೆಯುತ್ತೆ. ನಾನು ಮಕ್ಳಿಗೆ ಮಾಡ್ತಿರೋದ್ರಿಂದ 1 ಚಮಚ ತುಪ್ಪ ಹಾಕ್ಕೊಂಡು ಎಲ್ಲ ಕಡೆ ಚೆನ್ನಾಗಿ ಪ್ರೆಸ್ ಮಾಡಬೇಕು. ಸವರ್ತಾ ಇಲ್ಲ ನಾನು, ಚಪಾತಿಗೆ ಪ್ರೆಸ್ ಮಾಡ್ತಾಯಿದ್ದೀನಿ. ಮತ್ತು ಇಲ್ಲೂ ಅಷ್ಟೇ.
ಇಲ್ಲೂ ಒಂದು ಅರ್ಧ ಚಮಚ ತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ಪ್ರೆಸ್ ಮಾಡಬೇಕು, ಸವರ್ತಾ ಇಲ್ಲ. ಹಾಕ್ಬಿಟ್ಟು ಟ್ರಯಾಂಗಲಾಗಿ ಮಾಡಿಕೊಂಡ್ರೆ ನಮ್ಮ ಒಂದೇ ಒಂದು ಚಪಾತಿಲಿ 4 ಟ್ರಯಾಂಗಲ್ ಸಿಗುತ್ತೆ ನಿಮಗೆ, ಗೊತ್ತಾಯ್ತಾ? ಅದನ್ನು ಬೇಕಾದ್ರೆ ನೀವು ABCD ಅಂತಲೂ ಹೇಳ್ಕೊಳ್ಬೋದು ಅಲ್ವಾ? ಸೊ ಈ 4 ಟ್ರಯಾಂಗಲ್ ಇರೋ ಒಂದೇ ಒಂದು ಚಪಾತಿನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದು ಕಬ್ಬಿಣಾಂಶ ಯಥೇಚ್ಛವಾಗಿದೆ ಇದರಲ್ಲಿ, ಓಕೆನಾ? ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಿ, ನಿಮ್ಮ ಫೀಡ್ಬ್ಯಾಕ್ ಕೊಡಿ, ನಿಮ್ಗೆ ಏನು ಅನಿಸುತ್ತೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಯೂಶಲಿ ಪಾಲಕ್ ಪರಾಟ ಎಲ್ಲ ಮಾಡ್ತಿರ್ತಾರೆ. ಸೊ ಈ ಥರ ಟೊಮೆಟೊ, ಬೆಳ್ಳುಳ್ಳಿ, ಶುಂಠಿ, ಮೊಸರು ಹಾಕಿ ಮಾಡೋಂಥದ್ದು ಇದೇ ಫಸ್ಟ್ ಟೈಮ್ ಅಂತ ನಾನು ಅಂದ್ಕೊಳ್ತೀನಿ. ಸುಡಬೇಕಾದ್ರೆ ಇನ್ನೊಂದು ಸ್ವಲ್ಪ ತುಪ್ಪನೋ ಎಣ್ಣೆನೋ ಹಾಕ್ಕೊಂಡು ಸುಟ್ಕೊಳ್ಳಿ. ಮಕ್ಕಳಿಗೆ ಅಂದರೆ ದಯವಿಟ್ಟು ತುಪ್ಪ ಹಾಕಿ, ದೊಡ್ಡವರು ಅಂದರೆ ಎಣ್ಣೆ ಹಾಕ್ಕೊಂಡು ಸುಟ್ಕೊಳ್ಳಿ. ಕಬ್ಬಿಣಾಂಶ ಯಥೇಚ್ಛವಾಗಿದೆ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಮಕ್ಕಳು ಪಾಲಕ್ ಸೊಪ್ಪು ತಿನ್ನಲ್ಲ. ಸೊ ಈ ಥರ ಮಾಡಿಕೊಟ್ರೆ ಡೆಫಿನೆಟಾಗಿ ತಿಂತಾರೆ. ನಾವು ಅಕ್ಕಿ ಹಿಟ್ಟು ಹಾಕಿ ಲಟ್ಟಿಸೋದ್ರಿಂದ ಚೆನ್ನಾಗಿ ಉಬ್ಕೊಂಡು ಬರುತ್ತೆ. ಮತ್ತು ತುಪ್ಪ ಮತ್ತು ಎಣ್ಣೆ ಹಾಕಿ ಲೇಯರ್ಸ್ ಹಾಕ್ತೀವಿ ನೋಡಿ, ಈಗಾಗಲೇ ಲೇಯರ್ ನಿಮ್ಗೆ ಕಾಣ್ತಿರ್ಬೋದು ನೋಡಿ, ಅಲ್ಲಿ ಬಿಟ್ಕೊಳ್ತಾ ಬರ್ತಿದೆ. ಬನ್ನಿ ಇನ್ನೊಂದು ಸಲ ಅದು ಹೆಂಗೆ ಉಬ್ಬಿದೆ ಅಂತ ನಿಮಗೆ ಕ್ಲೋಸಪ್ ವ್ಯೂ ತೋರಿಸ್ತಾ ಇದ್ದೀನಿ. ಮತ್ತು ಅದು 4 ಲೇಯರ್ಸು ಒಂದು ಸಲ ತೋರಿಸ್ತಿದ್ದೀನಿ. ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಿ, ನಿಮ್ಮ ಫೀಡ್ಬ್ಯಾಕ್ ಕೊಡಿ, ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಎಷ್ಟು ಸಾಫ್ಟಾಗಿದೆ ಅಂದರೆ ಹೂ ಥರ ಇದೆ, ಅಷ್ಟು ಸಾಫ್ಟಾಗಿದೆ. ಈ ಲೇಯರ್ ಪರಾಟ ನೀವು ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ, ನಿಮ್ಮ ಫೀಡ್ಬ್ಯಾಕ್ ಕೊಡಿ, ಓಕೆನಾ? ಇವತ್ತಿನ ರೆಸಿಪಿ ಹೇಗೆ ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಾಳೆ ಇನ್ನೊಂದು ಸೂಪರ್ ಡೂಪರ್ ರೆಸಿಪಿ ಜೊತೆ ನಾನು ನಿಮ್ಮನ್ನ ಮೀಟ್ ಮಾಡ್ತೀನಿ. ಅಂಟಿಲ್ then take care ಅಂತ ಹೇಳ್ತಾ ಟಾಟಾ ಬಾಯ್, ಹೋಗಿ ಬರಲ್ಲ, ನಮಸ್ತೆ.